ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೆಂಬಲಕ್ಕಿರ್ತಿದೆ. ಎಷ್ಟೇ ಒತ್ತಡಗಳು ಬಂದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಟೂ ಎ ನಲ್ಲಿ ಪಂಚಮಸಾಲಿ ಲಿಂಗಾಯತರಿಗೆ ಮತ್ತೆ ಈ ಬೇರೆ ಕೇಳ್ತಿರೋರಿಗೆ ಅವಕಾಶ ಕೊಡಬೇಡಿ ಅನ್ನತಕ್ಕಂಥ ಮನವಿಯನ್ನು ಕೂಡ ಮಾಡೋಣ. ಎಲ್ಲರೂ ಒಗ್ಗಟ್ಟಿಂದ ಹೋಗಿ ಆ ದಿಕ್ಕಿನಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಬೇಕು. ಮತ್ತೆ ರಾಜ್ಯ ಬೆಳಗಾವಿಯಲ್ಲಿ ನಡೆದಂಥ ಘಟನೆ ಬಗ್ಗೆ ಸಾಕಷ್ಟು ವಿಚಾರವನ್ನು ನಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ನಾನಾದ್ರೂ ಒಂದೆರಡು ವಿಚಾರಗಳನ್ನ ಇದ್ರ ಬಗ್ಗೆ ಹೇಳಿ ಬಯಸ್ತೇನೆ. ಈಗಾಗಲೇ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ದಿನ ಮಧ್ಯಾಹ್ನ ವಿಧಾನ ಪರಿಷತ್ನಲ್ಲಿ ಸ್ಪಷ್ಟವಾಗಿ ಪಂಚಮಸಾಲಿ ವೀರಶೈವ ಲಿಂಗಾಯತರಿಗೆ ಟೂ ಎ ಕೊಡಲು ಸಾಧ್ಯ ಇಲ್ಲ ಅಂತ ಹೇಳಿ ವಿಧಾನ ಪರಿಷತ್ತಿನ ಮೇಲ್ಮನೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ಕರ್ನಾಟಕ ರಾಜ್ಯ ಶೋಷಿತ ವರ್ಗದ ಎಲ್ಲ ಜನಾಂಗದ ಪರವಾಗಿ, ಮುಖಂಡರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ಟೋಪಿ ಹಾಕಿದೆ, ಅವ್ರು ಟೋಪಿ ಹಾಕ್ದಂಗೆ ನಾವು ಟೋಪಿ ಹಾಕಕ್ಕಾಗೋದಿಲ್ಲ. ನಿನ್ನೆ ಬೆಳಗ್ಗೆಯೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸುವರ್ಣ ಸೌಧದ ಮುಂದೆ ಪತ್ರಿಕಾಗೋಷ್ಠಿ ಮಾತಾಡುವಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಮುಖ್ಯಮಂತ್ರಿ ಆದ ಮೇಲೆ ತಮ್ಮ ಮುಖಾಂತರ ತಮ್ಮ ಎಲ್ಲ ಸಮಾಜದವ್ರನ್ನ ಕರೆದು ಎರಡು ಬಾರಿ ಸಭೆಯನ್ನು ಮಾಡಿದ್ದೇನೆ. ಹಿಂದಿನ ಬಿಜೆಪಿ ಸರ್ಕಾರ ನಿಮ್ಗೆ ಸಂವಿಧಾನ ಉಲ್ಲಂಘನೆ ಮಾಡಿ ಟೂ ಸಿ ಟೂ ಡಿ ಅಂತೇಳಿ ನಿಮ್ಗೆ ಟೋಪಿ ಹಾಕಿದ್ದಾರೆ. ಇದು ಸಂವಿಧಾನ ವಿರೋಧಿ, ಇದು ಮಾಡಲು ಸಾಧ್ಯ ಇಲ್ಲ ಅಂತ ನಾನು ಆಗ್ಲೇ ಹೇಳಿದ್ದೇನೆ ಅನ್ನತಕ್ಕಂಥ ಮಾತನ್ನು ಕೂಡ ನಿನ್ನೆ ಬೆಳಗ್ಗೆ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ.
ಕರ್ತವ್ಯ ನಮ್ಮಂತ ಮುಖಂಡರುಗಳ ಜವಾಬ್ದಾರಿ ಏನಪ್ಪಾ ಅಂದ್ರೆ ಇಂಥ ವಿಚಾರಗಳನ್ನ ಜಾಗೃತಿ ಮೂಡಿಸಿ ಅವರ ಮನೆ ಮನೆಗೂ ಸಹ ನಾವು ಈ ವಿಚಾರಗಳನ್ನ ಮುಟ್ಟಿಸ್ಬೇಕು. ಆ ರೀತಿನಲ್ಲಿ ಅಷ್ಟು ಜನಸಂಖ್ಯೆ ಇರೋರು ಈಗ ಬಂದು ಆ ಆರು ಏಳು ಲಕ್ಷ ಜನಸಂಖ್ಯೆ ಇರೋರ್ಗೆ ಸ್ಥಿತಿಗತಿಗಳೇನು, ಅವರ ಸಾಮಾಜಿಕವಾಗಿರ್ತಕ್ಕಂಥವ್ರು ಯಾರು, ಅವರ ಆರ್ಥಿಕತೆ ಹೇಗಿದೆ, ಅವರ ರಾಜಕೀಯವಾಗಿ ಆಗಿದ್ದಾರೆ, ಐದಾರು ಜನ ಎಂ ಎಲ್ ಎ ಇದ್ದಾರೆ, ಒಬ್ಬರೊಬ್ಬರು ಮಿನಿಸ್ಟ್ರು ಇದ್ದಾರೆ. ಇವ್ರು ಬಂದ್ಬಿಟ್ಟು ಟೂ ಎ ಕೇಳಿದ್ರೆ ಈ ಟೂ ಎ ಇರೋರು ಏನ್ ಮಾಡ್ಬೇಕು?
ವರ್ಗಕ್ಕೆ ಕೈ ಹಾಕ್ಬೇಡಿ, ನಮ್ಮ ತಿನ್ನುವ ಅನ್ನವನ್ನ ಕಿತ್ಕೋಬೇಡಿ ದಯವಿಟ್ಟು. ನೀವು ಸ್ವಾಮೀಜಿ ಇದ್ದೀರಿ, ನಿಮ್ಗೆ ಮಮಕಾರ ಇರಬೇಕು, ಮಾನವೀಯತೆ ಇರಬೇಕು, ಮನುಷ್ಯತ್ವ ಇರಬೇಕು. ಆ ಕಾರಣಕ್ಕಾಗಿ ಈ ಸಭೆಯ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಎರಡು ಬೇಡಿಕೆಗಳನ್ನ ಇಟ್ಕೊಂಡು ಮತ್ತೆ ಮುಂದೆ ನಾವು ನೀವು ಈಗಲೇ ಅವಹೇಳನ ಮಾಡುವಂಥದ್ದು ಮಾಡಿದ್ರೆ, ನಮ್ಮ ಮೀಸಲಾತಿ ತಟ್ಟೆಗೆ ಕೈ ಹಾಕಿದ್ರೆ ಅದ್ರ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಧ್ವನಿ ಎತ್ತಬೇಕಾಗ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಇವತ್ತು ಈ ಸಭೆಯನ್ನ ಕರೆದು ಈ ಸಭೆಯ ಮೂಲಕ ವಾರ್ ಮಾಡ್ತೀವಿ. ಮುಂದಿನ ಹೋರಾಟವನ್ನ, ಹೋರಾಟದ ರೂಪುರೇಷವನ್ನ ಮತ್ತು ನಿರ್ಣಯವನ್ನ ಕೈಗೊಂಡು ಆ ನಿರ್ಣಯವನ್ನ ಸರ್ಕಾರಕ್ಕೆ ತಲುಪಿಸ್ತೇವೆ. ಮತ್ತೆ ನಮ್ಮ ಮುಂದಿನ ಹೋರಾಟ ಇವತ್ತು ಪ್ರಾರಂಭ ಆಗಿದೆ, ಅದು ದೊಡ್ಡ ಮಟ್ಟಕ್ಕೆ ಹೋಗ್ತದೆ. ನೀವು ಏನ್ ಮಾಡ್ತೀರಿ ನೋಡ್ಕೊಂಡು ನಾವು ಮುಂದಕ್ಕೆ ಮುಂದಕ್ಕೆ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಹಮ್ಮಿಕೋಬೇಕಾಗ್ತದೆ ಅಂತ ಹೇಳ್ತಾ, ಇವತ್ತು ಎಲ್ಲ ಮುಖಂಡರ ಸ- ಸಮ್ಮುಖದಲ್ಲಿ ಎಲ್ಲ ಹಿಂದೂ ನೋಡಿ, ಇವತ್ತೆಲ್ಲ ಆ, ಮುಸ್ಲಿಂ ಸಂಘಟನೆ ಮುಖಂಡರಿದ್ದಾರೆ, ದಲಿತ ಸಂಘಟನೆ ಮುಖಂಡರಿದ್ದಾರೆ. ಎಲ್ಲ ನಮ್ಗೇನಾದ್ರು ಅನ್ಯಾಯ ಆಯ್ತದೆ ಅಂತಂದ್ರೆ ದಲಿತ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಬೇರೆ ಬೇರೆ ಸಮ- ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರೆಲ್ಲ ಮಾಡಬಾರ್ದು ಅಂತ ಹೇಳಿ ಒತ್ತಾಯ ಮಾಡ್ತೀನಿ. ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಿಂದುಳಿದ ಸಮುದಾಯಗಳ ಬಗ್ಗೆ ಆಗಲಿ ಮಾತಾಡಿದ್ರೆ ಅದಕ್ಕೆ ತಕ್ಕ ಬೆಲೆಯನ್ನು ನೀವು ತೆರಬೇಕಾಗ್ತದೆ. ಯಾವುದೇ ಕಾರಣದಿಂದಲೂ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಗೆ ಹಿಂದೂ ಎರಡು ಎ ವರ್ಗಕ್ಕೆ ಸೇರಿಸಬಾರ್ದು ಅಂತ ಹೇಳ್ತಾ, ಮತ್ತು ಅದು ಸಂವಿಧಾನ ವಿರೋಧಿತನ ಆಗ್ತದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಕೇಸ್. ಅದು ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಮಾಡ್ತದೆ ಕೋರ್ಟ್ ಏನ್ ಮಾಡಬೇಕು ಅಂತ ಹೇಳಿ. ಇದೇ ಬೊಮ್ಮಾಯಿನವರು ಟೂ ಡಿ ಅಂತ ಹೇಳಿ ನಿಮ್ಗೆ ಮೀಸಲಾತಿ ಕೊಟ್ರು, Two C ಮತ್ತೆ ಟೂ ಡಿ ಅಂತೇಳಿ.
Two C two D.
ಅದು ಸುಪ್ರೀಂ ಕೋರ್ಟ್ ಚಾಲೆಂಜ್ ಮಾಡ್ತಾರೆ. ಆಗ ಬೊಮ್ಮಾಯಿನೇ ಒಪ್ಕೋತಾರೆ ಮುಖ್ಯಮಂತ್ರಿಗಳಾಗಿ, ಆಯ್ತು ನಾವು ಯಥಾಸ್ಥಿತಿನ ಕಾಪಾಡ್ತೀವಿ, ನಾವು ಯಾವ ಟೂ ಡಿನೂ ಮಾಡಲ್ಲ, ಟೂ ಸಿನೂ ಮಾಡಲ್ಲ, ಯಥಾಸ್ಥಿತಿನ ಕಾಪಾಡ್ತೀವಿ ಅಂತ ಹೇಳ್ತೀರಿ. ಅವತ್ತು ಯಾಕೆ ಮಾತಾಡ್ಲಿಲ್ಲ ನೀವು? ಅವ್ರನ್ನ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ? ಇವತ್ತು ಹೋಗಿ ವಿಧಾನಸೌಧಕ್ಕೆ ಟ್ರ್ಯಾಕ್ಟರ್ ನುಗ್ಸಕ್ ಹೋಗ್ತೀರಿ, ಕಲ್ಲೊಡಿಸ್ತೀರಿ ಪೊಲೀಸವ್ರಿಗೆ. ನೀವು ಒಬ್ಬ ಸ್ವಾಮೀಜಿಯಾಗಿ, ಪೀಠಾಧಿಪತಿಯಾಗಿ ಹಿಂಸಾಚಾರಕ್ಕೆ ಕುಮ್ಮಕ್ ಕೊಡ್ತೀರಿ. ಇದೇ ಮಾಡ್ಲಿಕ್ಕೆ, ದ್ವೇಷ ಕಾರ್ಲಿಕ್ಕೆ. ಇದು ನಿಮ್ಮ ಈ ನಡೆಯನ್ನ ಬದಲಾಯಿಸ್ಕೋಬೇಕು, ನಿಮ್ಮ ನಡವಳಿಕೆಯನ್ನ ಬದಲಾಯಿಸ್ಕೋಬೇಕು. ಇಲ್ಲಾಂದ್ರೆ ಕರ್ನಾಟಕದ ಜನತೆ ಸಹಿಸಲ್ಲ ನಿಮ್ನ. ಇದು ಸುಪಾರಿ ತಗೊಂಡು ಸಿದ್ದರಾಮಯ್ಯವ್ರನ್ನ ಮುಖ್ಯಮಂತ್ರಿ ಹುದ್ದೆ ಉಳಿಸ್ಬೇಕು, ಇಳಿಸ್ಬೇಕು ಅಂತ ಹೇಳಿ ಇವರು ಜಯಮೃತ್ಯುಂಜಯ ಸ್ವಾಮೀಜಿ ಹೊರಟಿರುವಂತದ್ದು. ಅದರಿಂದ ಏನ್ ಪ್ರತಿಫಲ ತ- ತಗೊಂಡಿದ್ರು ನಿಮ್ಗೆ ಗೊತ್ತಿಲ್ಲ. ಅದರಿಂದ ಏನಂತಂದ್ರೆ ಸಿದ್ದರಾಮಯ್ಯನವ್ರನ್ನ ಒಂದು ಸಮುದಾಯದ ವಿರುದ್ಧ ಎತ್ಕಟ್ಟುವಂಥದ್ದು ಮತ್ತು ಮುಖ್ಯಮಂತ್ರಿ ಹುದ್ದೆಯಿಂದ ಉಳಿದು ಇಳಿಸ್ಬಿಡ್ಬೇಕು ಅನ್ನೋದು ನಿಮ್ಮ ಉದ್ದೇಶ. ಬಿಜೆಪಿ ಕೇಂದ್ರ ನಾಯಕರು ರಾಜ್ಯ ನಾಯಕರಿಂದ ಸುಪಾರಿ ಪಡ್ಕೊಂಡು ನೀವು ಹೊರಟಿದ್ದೀರಿ. ಸಿದ್ದರಾಮಯ್ಯವ್ರನ್ನ ಒಂದು ಸಣ್ಣ ಕೂದಲು ಕಿತ್ಕೊಳ್ಳಕ್ಕಾಗಲ್ಲ ನಿಮ್ ಕೈಲಿ. ಇಡೀ ಎಂಬತ್ ಪರ್ಸೆಂಟ್ ಸಮುದಾಯ ಅವ್ರ ಜನ ಅವ್ರ ಹಿಂದೆ ಇದೆ, ಮತ್ತೆ ಎಲ್ಲಾ ವರ್ಗದ ಬಡವರ ಪರವಾಗಿ ಅವ್ರು ಇದ್ದಾರೆ.